ಹಾಯ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆ ಬೇಗ ಎದ್ದಿದ್ದೆ, ಅಂದರೆ ನಾಲ್ಕು ಗಂಟೆಗೆ ಆಗಿತ್ತು. ಸುಮಾರು ದಿನ ಆಗಿತ್ತು ನಾಲ್ಕು ಗಂಟೆಗೆ ಏಳ್ದೇನೆ. ಇವತ್ತು ಸ್ವಲ್ಪ ಬೇಗ ಏಳೋಣ, ಮತ್ತು ಅವ್ರ ಕೆಲಸ ಕೂಡ ಇತ್ತು, ಅವರು ಹೋಗಬೇಕಿತ್ತು. ಪೂಜೆ ಮಾಡೋ ಹಾಗಿರಲಿಲ್ಲ, ಅದಕ್ಕೋಸ್ಕರ ಅವರೇ ಪೂಜೆ ಮಾಡ್ತೀನಿ, ಸ್ವಲ್ಪ ಬೇಗ ಎಬ್ಸು ಅಂತ ಹೇಳಿದರು. ಮತ್ತು ಅವರೇ ಮಲಗಿಸಿ ಎಬ್ಬಿಸಿ ನಾನು ಮಲಗೋದು ಸರಿಯಾಗಲ್ಲ ಅಂತ ಇಬ್ಬರು ಬೇಗ ಎದ್ಬಿಟ್ಟು ಹಾಗೆ ಕೆಲಸ ಮುಗಿಸ್ದೆ. ಹಾಗಾಗಿ ಕೆಲಸನೆಲ್ಲ ಎಲ್ಲ ಆಗಿದೆ. ಇನ್ನೇನಿಲ್ಲ, ಟಿಫನ್ ಮಾಡೋದು, ಹಾಗೆ ಸಾಂಬಾರು ಮಾಡ್ಕೋಬೇಕು. ಟಿಫನ್ ಮಾಡೋಕ್ಕೆ ಇನ್ನು ಏಳು ಗಂಟೆ ಆಗಿರೋದ್ರಿಂದ ಮೊದಲೇ ಸಾಂಬಾರು ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಹಾಗೆ ಸುಮಾರು ದಿನ ಆಗಿತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ದೇನೆ, ವಿಡಿಯೋ ಕೂಡ ಅಪ್ಲೋಡ್ ಆಗಲಿಲ್ಲ. ಸುಮಾರು ಒಂದು ತಿಂಗಳ ಮೇಲೆ ಐದು ದಿನ ಆರು ದಿನ ಆಗೋಯ್ತು ಅನಿಸುತ್ತೆ. ಸ್ವಲ್ಪ ಹುಷಾರಿಲ್ಲದೆ ಇರೋಗಾಯಿತು, ಅದ್ರ ಮಧ್ಯ ಯಾವ ವೀಡಿಯೋಸನ್ನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಮತ್ತು ಮ ಅಪ್ಲೋಡ್ ಮಾಡೋಕ್ಕೆ ಅಂದರೆ ಅಪ್ಲೋಡ್ ಮಾಡೋದಕ್ಕಿಂತ ಶೂಟ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ, ಆ ಥರ ಆಗಿತ್ತು. ಇನ್ನೂ ಸ್ವಲ್ಪ ದಿನ ಬಿಟ್ಟರೆ ಆಗಲ್ಲ, ಹೇಗೆ ಸೋಂಬೇರಿಯಾಗಿ ಹೋಗ್ತೀನಿ ಅಂತ ಹೇಳಿ ಮತ್ತು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಎಲ್ಲ ಕ್ಯಾಮ್ರಾ ಎಲ್ಲ ಸೆಟ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ದಿನ ಹೇಗೆ ಹೋಗುತ್ತಂತ ಗೊತ್ತಿಲ್ಲ. ನಾನು ಸ್ವಲ್ಪ ಊರಿಗೆ ಹೋಗೋದ್ರಿಂದ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳ್ಳೋದೆ. ಇನ್ನೂ ಒಂದು ವೀಕ್ ಇದೆ ನಾನು ಊರಿಗೆ ಹೋಗೋದು, ಆದರೂ ಆದರೂ ಬೇಗ ಬೇಗ ಪ್ಯಾಕ್ ಮಾಡ್ತೀನಿ. ಯಾಕಂದರೆ ಲಾಸ್ಟ್ ಟೈಮ್ ಏನು ಏನಾದರೂ ಬೇಕಂದರೆ ಎಲ್ಲ ಮರ್ತೋಗ್ಬಿಟ್ಟಿರ್ತೀನಿ, ಮತ್ತು ನಮ್ಮನೆ ಬರುವಾಗ ಮತ್ತೆ ತರಿಸ್ಕೋಬೇಕು. ಅದಕ್ಕೆ ಮೊದಲೇ ಎಲ್ಲ ಪ್ಯಾಕ್ ಮಾಡ್ಕೋತೀನಿ ನಾನು. ಇನ್ನೂ ಒಂದು ವಾರ ಇದೆ ಅಂದರೆ ನೆಕ್ಸ್ಟ್ ಭಾನುವಾರ ಊರಿಗೆ ಹೋಗೋದು. ಅದಕ್ಕೋಸ್ಕರ ಇವತ್ತಿನ ಒಂದು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಇದೆ. ಫ್ರಿಜ್ ಕ್ಲೀನಿಂಗ್ ಮಾಡೋದಿದೆ, ಮನೆ ಕ್ಲೀನಿಂಗ್ ಮಾಡೋದಿದೆ, ಕಿಚನ್ ಕ್ಲೀನ್ ಮಾಡೋದಿದೆ. ಹೋಗೋದ್ರೊಳಗೆ ಎಲ್ಲ ಕ್ಲೀನ್ ಮಾಡಿಟ್ಟು ಹೋದರೆ ಒಳ್ಳೆಯದು. ಮತ್ತೆ ಬರುವಾಗ ಎಲ್ಲ ಕ್ಲೀನ್ ಮಾಡ್ಕೋಬೇಕಂದ್ರೆ ತುಂಬ ರಿಸ್ಕ್ ಅನಿಸುತ್ತೆ. ಅದಕ್ಕೋಸ್ಕರ ನೋಡೋಣ ಇವತ್ತಿನ ದಿನ ಹೇಗೋಗುತ್ತೆ ಅಂತ. ಹೀಗೆ ಸಿಂಪಲಾಗಿ ಒಂದು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ.
ಬೆಳಗ್ಗೆನೇ ಟಿಫನ್ ಮಾಡೋಣ ಅಂತ ಅಂದ್ಕೊಂಡು ಫಸ್ಟೇ ಸಾರು ಮಾಡೋಣ ಅಂದ್ಕೊಂಡೆ. ಆಮೇಲೆ ಅಂದ್ಕೊಂಡೆ ಬೇಡ, ಟಿಫನ್ ಮಾಡ್ಕೊಬೇಡ, ಆಮೇಲೆ ಮತ್ತೆ ಮಕ್ಕಳಿದ್ರೆ ಕಷ್ಟ ಆಗುತ್ತೆ ಬೇಗ ಮಾಡಲಿಕ್ಕೆ ಅಂತ ಹೇಳಿ ಬೇಗ ಟಿಫನ್ ಮಾಡ್ಕೊಬಿಡೋಣ ಅಂತ ಹೇಳಿ ಟೊಮೆಟೊ ಬಾತ್ ಮಾಡೋಣ ಅಂತ ಈರುಳ್ಳಿ ಮತ್ತು ಟೊಮೆಟೊ ಹಣ್ಣು ತೊಗೊಂಡು ಹೆಚ್ಕೋತಾ ಇದ್ದೀನಿ. ಟೊಮೆಟೊ ಹಣ್ಣನ್ನ ಮೊದಲೇ ತೊಳೆದಿಟ್ಟಿರೋದ್ರಿಂದ ಮತ್ತೊಂದು ಸಲ ತೊಳ್ಕೊಳ್ಳೋದಕ್ಕೆ ಹೋಗಲ್ಲ, ಅದಕ್ಕೋಸ್ಕರ ಹಾಗೆ ಹೆಚ್ಕೋತೀನಿ. ಸಣ್ಣ ಉದ್ದುದ್ದ ಹೆಚ್ಕೋತೀನಿ ಅಷ್ಟೇ. ಹಾಗೆ ಅದಕ್ಕೆ ಟೊಮೆಟೊ ಹಣ್ಣು ಜಾಸ್ತಿ ತೊಗೊಂಡಿದ್ದೆ ಅಂತ ಹೇಳಿ ಸಾಂಬಾರಿಗೂ ಕೂಡ ಟೊಮೆಟೊ ಹಣ್ಣು ಕಟ್ ಮಾಡಿ ಇಟ್ಕೋತೀನಿ.
ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದರೂ ಕೂಡ ತುಂಬಾ ಕತ್ತಲಿತ್ತು. ಕೆಲವೊಮ್ಮೆ ಅಂದರೆ ಈ ಚಳಿಗಾಲದಲ್ಲಿ ಹಾಗೆ ಅಲ್ವಾ, ಹಗಲು ರಾತ್ರಿ ಜಾಸ್ತಿ ಹಗಲು ಕಮ್ಮಿ. ಆರು ಗಂಟೆ ಆದ್ರೂ ಬೆಳಕಾಗಿರಲ್ಲ, ಆ ರೀತಿ ಸ್ವಲ್ಪ ಕತ್ತಲಿರುತ್ತೆ. ಅದಕ್ಕೆ ಐದು ಮುಕ್ಕಾಲಾಗಿತ್ತು ನಾನು ತೋರಿಸುವಾಗ, ಅಷ್ಟು ಕತ್ತಲಿತ್ತು ಅಂತ ನಾನು ವೀಡಿಯೋ ಮಾಡಿ ತೋರಿಸ್ದೆ ಅಷ್ಟೇ. ಇನ್ನೇನು ಆರು ಗಂಟೆಗೆ ಇನ್ನೊಂದು ಕಾಲು ಗಂಟೆ ಇತ್ತು ಅಷ್ಟೇ, ಆದರೂ ಅಷ್ಟು ಕತ್ತಲಿತ್ತು. ನಂಗೆ ಏನೋ ಕತ್ಲತ್ತ ಕೆಲಸ ಮಾಡೋಕೆ ಒಂದು ಸ್ವಲ್ಪ ಇಷ್ಟ ಆಗುತ್ತೆ, ಹಾಗಂತ ರಾತ್ರಿ ಆಗಿರಬಾರ್ದು ನನಗೆ. ಪರವಾಗಿಲ್ಲ, ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ನನಗೂ ಸ್ವಲ್ಪ ನಿಧಾನ, ಇನ್ನೊಂದು ಸ್ವಲ್ಪ ನಿಧಾನ ಹೋದಂಗೆ ಅನಿಸುತ್ತೆ. ಅಯ್ಯೋ ಇಷ್ಟು ಇನ್ನೂ ಎಷ್ಟು ಇಷ್ಟೇನಾ, ಇನ್ನೂ ಟೈಮ್ ಒಂದೇನಾ, ಇನ್ನೂ ಟೈಮ್ ಹನ್ನೆರಡು ಗಂಟೆ ಅಷ್ಟೇನಾ ಅಂತ ಅನ್ನಿಸ್ತಾ ಇರುತ್ತೆ. ಲೇಟಾಗಿದ್ದಾಗ ಯಪ್ಪ ಎಷ್ಟು ಬೇಗ ಟೈಮ್ ಆಯಿತು, ಈ ಬೇಬಿ ಕೆಲಸ ಮುಗಿಸ್ಬೇಕಂತ ಅನ್ನಿಸ್ತಾ ಇರುತ್ತೆ. ಬಟ್ ಇದು ಬೇಗ ಎದ್ದಿರೋದ್ರಿಂದ ಪರವಾಗಿಲ್ಲ, ಯಾವ ರೀತಿಯೂ ಗಡಿಬಿಡಿ ಆಗಲಿಲ್ಲ. ಆದರೆ ನನ್ನ ಮಗಳು ಬೇಗ ಎದ್ದಿದ್ಲಲ್ವ, ಅವಳಿಗೆ ನಿದ್ದೆ ಆಗಿರಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ಲು ಅಲ್ಲಿ ಇಲ್ಲಿ ಓಡಾಡ್ಕೊಂತ. ಹಾಗೆ ಅವಳನ್ನ ಸ್ವಲ್ಪ ಆಟ ಆಡಿಸ್ಕೊಂಡು ಮಾತಾಡಿಸ್ಕೊಂಡು ಹಾಗೆ ಒಂದು ಸ್ವಲ್ಪ ಕೆಲಸ ಮುಗಿಸ್ಕೊಂಡೆ. ತುಂಬ ದೊಡ್ಡದು ವ್ಲಾಗ್ ಏನಲ್ಲ, ತುಂಬ ಸಣ್ಣ ವ್ಲಾಗ್ ಇದ್ದು. ಅಂದರೆ ಇವತ್ತು ಸೊ ಸ್ಟಾರ್ಟ್ ಮಾಡಿರೋದ್ರಿಂದ ನನಗೂ ಸುಮಾರು ದಿನ ಆಯಿತು ವೀಡಿಯೋ ಸ್ಟಾರ್ಟ್ ಮಾಡ್ದೇ. ಸ್ವಲ್ಪ ಏನೋ ಅನಿಸುತ್ತೆ ಮತ್ತೆ ಮತ್ತೆ ಕ್ಯಾಮ್ರಾ ಇಟ್ಟು ವೀಡಿಯೋ ಮಾಡಲಿಕ್ಕೋಸ್ಕರ. ಮತ್ತು ಬಿಟ್ಟರೆ ತುಂಬ ದಿನ ಆದರೆ ಇನ್ನೂ ಸೋಂಬೇರಿ ಆಗಿಬಿಡ್ತೀನಿ ಅಂತ ಹೇಳಿ ಬೇಡ ಪರವಾಗಿಲ್ಲ ಆದಷ್ಟು ಮಾಡೋಣ ಅಂತ ಹೇಳಿ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡಿದೆ.
ಇಲ್ಲಿ ನೋಡಿಲಿ, ಏನದು ಕಿತಾಪತಿ ಏನ್ ಮಾಡ್ತಿದ್ಯಾ ನೀನಿಲ್ಲಿ? ಹಾ, ಏನ್ ಮಾಡ್ತಿದ್ಯ ಕಿತಾಪತಿ? ಹಾ, ಏನದು? ಎದ್ದೇಳಲ್ಲಿಂದ. ದಿನ ಹರಡ್ತೀಯಾ ಎಲ್ಲ ಇಟ್ಕೊಂಡಲ್ಲಿ? ಆ ದಿನ ಹರಡ್ತೀಯ ನೀನು? ಎಷ್ಟು ತೆಗಿಲಿ ನಾನಲ್ಲಿ? ಬಾ ಟಿವಿ ನೋಡು ಬಾ, ಹೈಡಿ ಹಾಕಿದ್ದಾರೆ ಬಾ, ಬಾ ಹೈಡಿ ಹಾಕಿದ್ದಾರೆ ಬಾ.
ಕೋಳಿ
ಗುಡ್ ಮಾರ್ನಿಂಗ್, ಜೋರಾಗಿ ಹೇಳ್ಬೇಕು.
Good morning.
ಹ್ಮ್
ಅಮ್ಮ ಇದು ತೋರ್ಸನಮ್ಮ. ಪುಟ್ವಿ
ಬಾಯ್.
ಪುಟ್ವಿ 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 ಪುಪ್ಪಿ ಗುಡ್ ಮಾರ್ನಿಂಗ್.
ಹಾಗೆ ಮಕ್ಕಳದ್ದೆಲ್ಲ ತಿಂಡಿ ಆಯಿತು. ನಾನು ತಿಂಡಿ ತಿಂದ್ಬಿಟ್ಟು ಹತ್ತುವರೆ ಆಗಿತ್ತಲ್ವ, ಮುದ್ದುಗೂ ಸ್ಕೂಲಿಗೆ ಬಿಡಬೇಕಿತ್ತು. ಹಾಗೆ ಅವ್ರಿಗೂ ಸ್ನಾನ ಮಾಡಿಸ್ಬಿಟ್ಟು ಬಿಟ್ಟು ಬರೋಣ ಅಂತ ಹೇಳಿ ಇಬ್ಬರಿಗೂ ರೆಡಿ ಮಾಡ್ತಾಯಿದ್ದೆ. ಅವನ ಹೆಸ್ರು ಕ್ಲೀನಾಗಿ ಕರೀತಾನೆ ಪೃಥ್ವಿ ಅಂತ, ಆದರೆ ಇವತ್ತಾಕೋ ಪೃಥ್ವಿ ಪೃಥ್ವಿ ಅಂತ ಇದ್ದಾನೆ. ಕೆಲವೊಮ್ಮೆ ಮಕ್ಕಳಿಗೆ ಅವ್ರ ಹೆಸರು ಅವ್ರು ಕರ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗಿರುತ್ತೆ, ಆ ಥರ ಹೆಸರು ಇಟ್ಬಿಟ್ಟಿರ್ತೀವಿ. ಬಟ್ ನನಗೆ ಯಾಕಂತ ಗೊತ್ತಿಲ್ಲ, ಹುಟ್ಟುವಾಗಲೇ ತುಂಬ ಇಷ್ಟ ಇತ್ತು ಪೃಥ್ವಿ ಅಂತ ಹೆಸರಿಡಬೇಕು ಅಂತ. ಅದಕ್ಕೋಸ್ಕರ ನಮ್ಮನೇಲಿ ನನಗೆ ಸ್ವಾತಿ ಅನ್ನೋದಕ್ಕಿಂತ ಭೂಮಿ ಅಂತ ತುಂಬ ಕರೀತಾರೆ ನಮ್ಮನೆಯವರು. ಹಾಗೆ ಅಮ್ಮ ಎಲ್ಲ ಸ್ವಾತಿ ಅಂತ ಕರೀತಾರೆ, ಬಟ್ ನಮ್ಮನೆಯವರು ಪೃ ಭೂಮಿ ಅಂತ ಕರೀತಾರೆ. ಹಾಗಿಟ್ಟಾಗ ಅವನಿಗೆ ಪೃಥ್ವಿ, ಇವಳಿಗೆ ಪ್ರಕೃತಿ, ಸೊ ಒಂಥರ ನೇಚರಲ್ಲಿ ಬರೋವಂಥ ನೇಮ್ಗಳೇ ಅಲ್ವ, ಅದಕ್ಕೋಸ್ಕರ ಹಾಗೆ ಅನ್ನಿಸ್ತು ಅನ್ಸುತ್ತೆ. ಅದಕ್ಕೆ ಅವನಿಗೆ ಪೃಥ್ವಿ ಅಂತ ಹೆಸರಿಟ್ಟಿದೆ. ಕೆಲವು ಈ ಅಜ್ಜಿ ಅಂದ್ರಿಗೆಲ್ಲ ಕರೆಯೋಕ್ಕೆ ತುಂಬ ಕಷ್ಟ ಆಗುತ್ತೆ ಪೃಥ್ವಿ ಅಂತ. ಅದಕ್ಕೆ ಅವನಿಗೆ ಮುದ್ದು, ಕೆಲವೊಂದು ಸಲ ಮುದ್ದು ಅಂತ ಕರೀತಾರೆ ಎಲ್ಲರೂ. ಹಾಗೆ ಈ ಅಡ್ಡ ಹೆಸರು ಕೂಡ ಇಟ್ಟಿದ್ದೆ ಅದೇ ಕಾರಣಕ್ಕೆ, ಅವ್ರಿಗೆ ತುಂಬ ಕಷ್ಟ ಆಗಬಾರ್ದು ಯಾರಿಗೂ ಕರೀಲಿಕ್ಕೆ, ಹಾಗೆ ಈಸಿ ಕೂಡ ಆಗಬೇಕು ಅಂತ. ಮನುಗೆ ಹಾಗೆ ಲೋಷನ್ ಹಚ್ಚಿ ರೆಡಿ ಮಾಡ್ತಿದ್ದಾನೆ. ಚಳಿ ಇದೆ ಅಲ್ವಾ, ಸ್ವಲ್ಪ ಸ್ವಲ್ಪ ಮೈಕೆಲ್ಲ ಡ್ರೈ ಆಗಿಬಿಟ್ಟಿತ್ತು ಅವಳಿಗೂ, ಅದಕ್ಕೋಸ್ಕರ ಫೇಸಿಗೆ ಬೇರೆ ಕ್ರೀಮು, ಬಾಡಿ ಬೇರೆ ಕ್ರೀಮ್ ಹಚ್ತಾ ಇರ್ತೀನಿ ನಾನು. ಫೇಸಿಗೆ ಬ ಲೋಷನ್ ಹಚ್ಚಲ್ಲ ನಾನು, ಬಾಡಿ ಮಾತ್ರ ಲೋಷನ್ ಹಚ್ಚೋದು.
ಈ ಪಾಕೆಟ್ ಕೊಡಿ
ಹಾಗೆ ಅವಳಿಗೂ ರೆಡಿ ಮಾಡಿಸಿದೆ.
ಓಕೆ.
ಇವನಿಗೂ ಸ್ಕೂಲಿಗೆ ಬಿಟ್ಟು ಬರಬೇಕಿತ್ತು. ಅವನಿಗೆ ಸ್ಕೂಲ್ ಬಿಟ್ಟು ಬಂದ ತಕ್ಷಣ ಇವಳು ಮಲ್ಕೊಬಿಟ್ಲು. ಅವನಿದ್ರೆ ಗಲಾಟೆ ಮಾಡ್ತಿಲ್ಲ, ಹಾಗೆ ಮಲ್ಕೊತಾಳೆ. ಹಾಗೆ ಅವಳ ಮಲಗಿಸಿ ಅಡುಗೆ ಮನೆ ಕೆಲಸ ಮಾಡೋಣ ಅಂತ ಬಂದಿದ್ದೆ. ಸಾಂಬಾರೆಲ್ಲ ರೆಡಿಯಾಗಿತ್ತು, ಮಾಡೋದೇನಿರಲಿಲ್ಲ. ಬಟ್ ಅಡುಗೆ ಮನೆ ಸ್ವಲ್ಪ ಕ್ಲೀನ್ ಮಾಡೋದಿತ್ತು. ಅಂದರೆ ಅರ್ಜೆಂಟ್ ಅರ್ಜೆಂಟಾಗಿ ಕೆಲಸ ಮುಗಿಸೋಗಿರ್ತೀವಿ. ಕುಕ್ಕರ್ ಬೇರೆ ಕೆಲವೊಮ್ಮೆ ನೀರು ಉಕ್ಬಿಡುತ್ತೆ ಜಾಸ್ತಿ ಆಗಿಬಿಟ್ಟು, ಅಲ್ಲೇ ಇದೆ ಪರವಾಗಿಲ್ಲ. ಇನ್ನು ಕೆಲವೊಂದು ಸಲ ತುಂಬಾ ನೀರು ಉಕ್ಬಿಟ್ಟಿರುತ್ತೆ, ಹಾಗೆ ಗ್ಯಾಸ್ ಮೇಲೆ ಹಾಗೆ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಅವಾಗಿಂದ ಅವಾಗಲೇ ಕ್ಲೀನ್ ಮಾಡಿಕೊಂಡ್ರೆ ಮತ್ತು ನೈಟ್ ಹೊತ್ತು ತುಂಬ ರಿಸ್ಕ್ ಆಗಲ್ಲ. ಇಲ್ಲಾಂದರೆ ಸ್ಕ್ರಬ್ ಹಾಕಿ ತಿಕ್ಕೋ ರೇಂಜಿಗೆ ಬಂದುಬಿಟ್ಟಿರುತ್ತೆ. ಅಂದರೆ ನಮ್ಮನೆ ಎಲ್ಲೂ ಗಾಳಿ ಹೋಗಲ್ಲ ಅಲ್ವಾ, ಅದಕ್ಕೋಸ್ಕರ ಅದಕ್ಕೆ ಅವಾಗಿಂದ ಅವಾಗಲೇ ಸ್ವಲ್ಪ ನೀರು ಹಾಕಿಬಿಟ್ಟು ಹಾಗೆ ಒರೆಸ್ಕೊಂಡು ಕ್ಲೀನ್ ಮಾಡ್ಕೋತೀನಿ. ಹಾಗೆ ಕ್ಯಾಮ್ರಾ ಕರೆಕ್ಟಾಗಿ ವರ್ಕ್ ಆಗ್ತಾ ಇದೆಯೋ, ಕೆಲವೊಮ್ಮೆ ಬ್ಲರ್ ಬಂದುಬಿಟ್ಟಿರುತ್ತೆ, ಯಾಕಂತ ಗೊತ್ತಾಗಲ್ಲ, ಚುಕ್ಕಿ ಚುಕ್ಕಿ ಬರ್ತಾ ಇರುತ್ತೆ. ಎಷ್ಟೇ ಕರೆಕ್ಟಾಗಿ ಇಟ್ರೂ ಹಾಗಾಗ್ತಾ ಇರುತ್ತೆ. ಅದಕ್ಕೋಸ್ಕರ ಹಾಗೆ ಏನೋ ತುಂಬ ಬ್ರಷ್ ಹಾಕಿ ಏನು ತಿಕ್ಕೋದಿಕ್ಕೆ ಹೋಗಲ್ಲ, ಜಸ್ಟ್ ಹಾಗೆ ಒಂದು ಸ್ವಲ್ಪ ನೀರು ಹಾಕಿ ಒರೆಸ್ಕೋತೀನಿ ಅಷ್ಟೇ. ಈ ಥರ ಪದೇ ಪದೇ ಸ್ಕ್ರಬ್ ಹಾಕಿ ತಿಕ್ಕಿದ್ರೆ ಗ್ಲಾಸಿಂದ ಆಗಿರೋದ್ರಿಂದ ಅದು ಶೈನಿಂಗು ಹೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹಾಗೆ ಲೈಟಾಗಿ ಹಾಗೆ ಒಂಚೂರು ನೀರು ಹಾಕಿ ಒರೆಸ್ಕೋತೀನಿ. ಮತ್ತು ಹೇಗಿದ್ರು ನೈಟ್ ಒಂದು ಸ್ವಲ್ಪ ಒರೆಸೋದಿದೆ, ಮತ್ತು ಹಾಗೆ ಮಧ್ಯಾಹ್ನ ಊಟ ಆದಮೇಲೆ ಪಾತ್ರೆ ತೊಳಿತೀವಲ್ವ, ಆಗೊಂದು ಸಲ ಒರೆಸ್ಕೊಳ್ಳೋದ್ರಿಂದ ಅಷ್ಟು ನಮ್ಮ ಮನೆಯಲ್ಲಿ ಗ್ಯಾಸ್ ಸ್ವಲ್ಪ ಕ್ಲೀನಾಗಿರುತ್ತೆ. ತುಂಬ ಏನು ಪಾ ಯಾವ ಥರನಪ್ಪ ಇದು ಅನ್ನೋ ಥರ ಏನಿರೋದಿಲ್ಲ, ಸ್ವಲ್ಪ ಕ್ಲೀನಾಗೇ ಇಟ್ಕೊಂಡಿರ್ತೀನಿ ಗ್ಯಾಸ್ ಮಟ್ಟಿಗೆ ಮಾತ್ರ. ಇನ್ನು ಅಡುಗೆ ಮನೆ ಸ್ವಲ್ಪ ಮೆಸ್ಸಿಯಾಗಿರುತ್ತೆ, ಯಾಕಂದರೆ ಅಲ್ಲಲ್ಲೇ ಪಾತ್ರೆ ಅಂದರೆ ಇವಳು ನೋಡಿದ್ರಲ್ಲ ನನ್ನ ಮಗಳು ಅಲ್ಲಿ ಇಲ್ಲಿ ಆಟ ಆಡ್ತಾ ಇರ್ತಾಳೆ, ಪಾತ್ರೆ ತೆಗಿತಾ ಇರ್ತಾಳೆ. ಇನ್ನೂ ತೋರಿಸಿಲ್ಲ, ಕೆಲವೊಮ್ಮೆ ಹೋಗ್ತಾ ಹೋಗ್ತಾ ವೀಡಿಯೋ ಮಾಡಿ ತೋರಿಸ್ತೀನಿ. ಎಷ್ಟು ಪಾತ್ರೆಲಿ ಆಟ ಆಡ್ತಾಳೆ ಅಂದರೆ ಅವಳು ಬ ನಾ ಅಡುಗೆ ಮನೆ ಬಂದರೆ ಸಾಕು, ಅಲ್ಲಿ ಕೆಳಗಡೆ ರ್ಯಾಕಲ್ಲಿ ಇಟ್ಟಿದ್ದೀವಲ್ಲ ಅದ್ರಲ್ಲಿ ತಕ್ಕೋತಾಳೆ, ಅದನ್ನು ತಕ್ಕೊಂಡು ಒಗಸೋದು ಮಾಡೋದು ಮಾಡ್ತಾ ಇರ್ತಾಳೆ. ಆಲ್ರೆಡಿ ಎರಡು ಗ್ಲಾಸ್ ಬೌಲ್ ಒಡೆದ್ಬಿಟ್ಲು ನಂದು.
ಅದ್ರಲ್ಲಿ ಎಷ್ಟು ಹೊಡಿಬೇಡ ಅಂದರೆ ಕೇಳಲ್ಲ. ಎಲ್ಲರೂ ಮೇಲಿಡೋಣ ಅಂದ್ಕೊಂಡ್ರೆ ಮೇಲೆ ನಾವೆಲ್ಲರೂ ಏನಾದ್ರು ತೆಗಿಯೋಕ್ಕೆ ಹೋದರೆ ಬಿ ಸುಮ್ಮನೆ ಒಡೆದು ಹೋಗುತ್ತಲ್ಲ ಅನಿಸುತ್ತೆ. ಅದಕ್ಕೋಸ್ಕರ ಹಾಗೆ ಮತ್ತು ಅದನ್ನು ಎತ್ತಿಟ್ಬಿಟ್ಟೆ. ಸುಮ್ಮನೆ ಇನ್ನೂ ಒಡೆದ್ರೆ ಸರಿಯಾಗಲ್ಲ, ಸುಮ್ಮನೆ ಏನಕ್ಕಾದ್ರು ಬೇಕಾಗತ್ತೆ ಅಂತ ಹೇಳಿ ಎತ್ತಿಟ್ಕೊಬಿಟ್ಟೆ. ಹಾಗೆ ತರಕಾರಿ ಸಾಂಬಾರು ಮಾಡಿದ್ಮೇಲೆ ಸೈಡ್ಸಿಗೆ ಏನಾದ್ರು ಇರಬೇಕು. ಕೆಲವೊಮ್ಮೆ ಎಗ್ಗಿರುತ್ತೆ, ಕೆಲವೊಮ್ಮೆ ಏನೂ ಇಲ್ದಿರೋ ಟೈಮಲ್ಲಿ ಈ ಥರ ಬಾಳೆಕಾಯಿ ಫ್ರೈ ಅಥವಾ ಆಲೂಗೆಡ್ಡೆ ಫ್ರೈ, ಈ ಥರ ಬದನೆಕಾಯಿ ಫ್ರೈ ಈ ಥರ ತುಂಬ ಮಾಡ್ತಾಯಿರ್ತೀನಿ ನಾನು. ಆಲ್ರೆಡಿ ಬಾಳೆಕಾಯಿ ಫ್ರೈ ಹಾಕಿ ವೀಡಿಯೋ ಹಾಕಿದ್ದೀನಿ ಶಾರ್ಟ್ಸಲ್ಲಿ, ಬೇಕಾದ್ರೆ ನೋಡ್ಬೋದು. ಅದಕ್ಕೋಸ್ಕರ ಮತ್ತೊಂದು ಸಲ ನಾನು ವೀಡಿಯೋ ಮಾಡಿ ತೋರ್ಸೋಕ್ಕೆ ಹೋಗ್ತಾ ಇಲ್ಲ. ಎಲ್ಲಿ ಹೊಂಟಿ ಬ್ಯಾಗ್ ಹಾಕ್ಕೊಂಡು? ಹಾಂ, ಏನದು ಬಾಯಲ್ಲಿ?
ಬಾಯಲ್ಲೇನು ಚಾಕಿ ತಿಂದ? ಅಮ್ಮಂಗೆ ಕೊಡಲ್ಲ ಅಲ್ಲ? ಯಾಕೆ ಒಬ್ಳೆ ತಿನ್ಬೇಕಾ ನೀನು? ಅಮ್ಮನು ಒಬ್ಳೆ ತಿನ್ಬೇಕಾ? ಅಬ್ಬಾ, ಪಪ್ಪ ಬರಲಿ ತಡಿ, ಹೇಳ್ಕೊಡ್ತೀನಿ. ಪಪ್ಪ ಬರಲಿ. ಟಾಟಾ, ಬಾಯ್ ಬಾಯ್. ಅಮ್ಮನ ಅಮ್ಮನ ಪ್ರಕೃತಿ ಬಾಯ್, ಶಿಯು ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಬಾಯ್. ಲೇ ಕೊಡು, ಬಾಯ್, ಪೇನ್ ಕಿಸ್ ಕೊಡು. ಹಾ ಹಲೋ, ಎಕ್ಸ್ಕ್ಯೂಸ್ ಮೀ, ಏನು ಬೇಕು ನಿಮಗೆ? ಊಟ ಮಾಡು, ಊಟ ಮಾಡು, ಆಮೇಲೆ ಕೊಡ್ತೀನಿ ಆಯ್ತಾ? ಆ ಆಯ್ತಾ? ಬೇಜಾರು ಏನಕ್ಕೆ ಮಾಡ್ಕೊಳ್ಳೋದೀಗ? ಊಟ ಮಾಡಿದ್ಮೇಲೆ ಕೊಡ್ತೀನಿ ಅಂತ ಹೇಳ್ದೆ ತಾನೆ, ಬೇಜಾರು ಏನಕ್ಕೆ ಮಾಡ್ಕೊಳ್ಳೋದು ಹೇಳು?
ಆ ಪಕ್ಕ ಮನೆ ಅಂತೀನಿ.
ಹ್ಞೂ, ಆಂಟಿ ತಗೊಳೋದು ಅದಕ್ಕೆ. ಹ್ಞೂ
ಪಪ್ಪ ನಾಳೆ ತೋರ್ಸನು.
ಹ್ಞೂ ಪಪ್ಪಂಗೆ ಸಂಜೆ ಬರೋತ್ರ ಕೇಳಿ. ತೆಗಿ ಬಾಯಿಂದ, ತೆಗಿ ತೆಗಿ, ಶಿ ತೆಗಿಯಮ್ಮ, ಹಾಕ್ಬೋದು ಬಾಯ್. ಟಾಟಾ ಪ್ರಕೃತಿ.
ಹ್ಮ್.
ಏನು?
ಆ
ಆ
ಆ ಆ
ಆ ಆ ಹಾಂ ಹ್ಞೂ
ಇ ಇ ಈ ಉ
ಹ್ಞೂ
ಉ ಉ ಡ್ರು ಡ್ರು ಎ ಎ ಬಿ
ಹ್ಞೂ ಹಾಂ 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 ಆ I I ಹ್ಞೂ ಐ ಒಂದೇ, ಅ ಐ ಅಲ್ಲ, I I ಅಷ್ಟೇ.
a I ಹ್ಮ್ ಒ ಓ
ಓ ಓ ಹ್ಞೂ
ಆಮೇಲೆ ಔ
ಔ ಹ್ಞೂ
ಆಮೇಲೆ ಅಂ ಆಮೇಲೆ ಅ ಹ
ಅಮ್ ಹ್ಞೂ ಆಮೇಲೆ ಹಾಂ ಆಹಾ
ಆಮೇಲೆ G
A B C D
H J
A B C D ಸರಿ ಫಸ್ಟಿಂದ ಹೇಳಬೇಕು. ಎ ಬಿ ಸಿ ಡಿ ಹೇಳು.
ಎ ಬಿ
ಹಾಂ ಹ್ಞೂ ಶಿ ಹಂಗೆಲ್ಲ ಮಾಡಬಾರ್ದು, ಕೈ ತೆಗಿ. ಹಾಂ, ನೀಟಾಗಿ ಕೂತ್ಕೊಂಡು ಹೇಳ್ಬೇಕು.
ಬಿ ಸಿ
ಹಾಂ ಹಾಂ
D
ಹಾಂ
E F G
ಹ್ಞೂ ಹ್ಞೂ ಹಾಂ
H
ಹಾಂ ಹೇಳು.
H I
ಹ್ಞೂ ಹಾಂ
J
ಹ್ಞೂ
K
ಹ್ಞೂ ಹ್ಞೂ ಹ್ಞೂ
L M N F
ಹ್ಞೂ ಆ ಎನ್ ಓ
O
ಹಾಂ ಕರೆಕ್ಟಾಗಿ ಹೇಳಬೇಕು.
P
ಹಾಂ, ವೆರಿ ಗುಡ್. ಹ್ಞೂ ಹಾಂ
Q R
ಹಾಂ
ಆಮೇಲೆ ಎಸ್,
ಹಾಂ
ಆಮೇಲೆ
ಹ್ಞೂ
ಜೆಡ್, ಟಿ,
ಟಿ ಹಾಂ
ಆಮೇಲೆ
ಹಾಂ
ಯು,
ಹ್ಞೂ
ಆಮೇಲೆ ಯು ವಿ,
ವಿ ಮರ್ತೋಯ್ತಾ? ಮತ್ತೆ ವಿ ಆದಮೇಲೆ ವಿ ಆದಮೇಲೆ
ಆಮೇಲೆ ಆಮೇಲೆ ಡಬ್ಲ್ಯೂ,
ಹ್ಞೂ
ಆಮೇಲೆ ಎಕ್ಸ್,
ಹ್ಞೂ
ಆಮೇಲೆ ವೈ, ಆಮೇಲೆ ಜೆ, ಆಮೇಲೆ
ಹ್ಞೂ ಹಾಂ ಅಷ್ಟೇ.
ಆ.
ಹ್ಞೂ ಝೆಡ್ ತನಕ ಇಂಗ್ಲೀಷು, ಅ ಆ ಇ ಈ ಕನ್ನಡ ಆಯಿತಾ? ಹಂಗೆ ಬರೀಬಾರ್ದು. ನಾನು ಒಟ್ಟಿಗೆ ಹೇಳ್ಕೊಡ್ತಿದ್ದೀನಲ್ಲ, ಅದಕ್ಕೆ ಐ ಒಟ್ಟಿಗೆ ಎ ಬಿ ಸಿ ಡಿಯಿಂದ ಝೆಡ್ ತನಕ ಐ ತನಕ ಹೇಳ್ಕೊಟ್ಟೆ. ಹ್ಞೂ ಅಲ್ಲೇನೋ ಬಿಚ್ತಾ ನೋಡು ತಂಗಿ, ಯಾಕೆ ಕೊಳ್ತೋ ನೋಡಿ, ಬಿಚ್ಚ ಮನೆ ಹೋಗಿ ಬಂಗಾರಿ ಒಂಚೂರು.
ಅಮ್ಮ ನೋಡಿ ಒಂದ್ತೀನಿ.
ಈ ಕಡೆ ಗಿಡದಲ್ಲಿ ಬುಡಗಳು ಫುಲ್ ಒಣಗೋಗ್ಬಿಟ್ಟಿದ್ವು. ಅಂದರೆ ತುಳಸಿ ಗಿಡಕ್ಕೆ ನಿನ್ನೆ ನೀರು ಹಾಕಿರಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಫುಲ್ ಒಣಗೋಗಿತ್ತು ಅಂತ ಮುದ್ದು ಹಾಕ್ಸೋಣ ನೀರು ಹಾಕ್ಸೋಣ. ನಾನು ಆ ಗಿಡಕ್ಕೆ ನೀರು ಹಾಕೋದಿಲ್ಲ ಇವತ್ತು, ಅದಕ್ಕೋಸ್ಕರ ಅವನೇ ನೀರು ಹಾಕ್ದ. ಅವನಿಗೆ ಒಂದು ಬಾಟ್ಲು ತುಂಬಿಕೊಟ್ಟೆ, ಹಾಕ್ದ. ಹಾಗೆ ಇದು ಗುಲಾಬಿ ಗಿಡದಲ್ಲಿ ಫುಲ್ ಗಿಡದ ಮೇಲೆ ನೀರು ಹಾಕಿರೋದ್ರಿಂದ ಫಂಗಸ್ ಬಂದು ಗಿಡಗಳು ಪೂರ ಒಣಗೋಗ್ಬಿಟ್ಟಿತ್ತು. ಬಟ್ ಇವಾಗ ಚಿಗುರುತ್ತಾ ಇದೆ. ಈ ಥರ ತಂದಿರೋ ಗಿಡ ತುಂಬ ಆಸೆ ಪಟ್ಟು ತಂದಿರೋ ಗಿಡ ಒಣಗೋದು ತುಂಬ ಬೇಜಾರಾಗುತ್ತೆ. ಬಟ್ ಚಿಗುರುವಾಗ ಅಷ್ಟೇ ಖುಷಿಯಾಗುತ್ತೆ. ಯಾವಾಗಲೂ ಒಂದ್ಸಲ ಅನಿಸುತ್ತೆ, ನಾನು ಟೊಮೆಟೊದೇನೋ ಹಾಕಿದ್ದೇನೋ, ಅಂದರೆ ಅದು ಕೊಳೆಯುತ್ತೆ ಅಲ್ವಾ, ಕೊಳ್ತ ಗೊಬ್ಬರ ಚೆನ್ನಾಗುತ್ತೆ ಅಂತ ಹಾಕಿದ್ದೆ. ಬಟ್ ಅದ್ರಲ್ಲಿ ಟೊಮೆಟೊ ಗಿಡ ಬೆಳ್ಕೊಬಿಟ್ಟಿದೆ. ಒಂದು ಮೊನ್ನೆ ನೋಡಿದೆ, ಖುಷಿ ಆಯಿತು.
ಹಾಗೆ ಕೊತ್ತಂಬರಿ ಊರಿಗೆ ಹೋಗಿರೋದ್ರಿಂದ ಕೊತ್ತಂಬರಿ ಸೊಪ್ಪು ಅಂದರೆ ಹೇಳಿದೆ ಅಲ್ವ, ಒಂದು ಹದಿನೈದು ದಿನ ಊರಿಗೆ ಹೋಗಿದ್ದೆ ಅಂತ. ಕೊತ್ತಂಬರಿ ಗಿಡ ಹಾಕಿದ್ದೆ, ಕೊತ್ತಂಬರಿ ಸೊಪ್ಪು ಕೂಡ ಒಣಗೋಗಿತ್ತು. ಬಟ್ ಪುದೀನ ಸೊಪ್ಪು ಒಣಗೋಗುತ್ತೆ ಅಂದ್ಕೊಂಡೆ, ಬಟ್ ಅದು ಚಿಗುರಿತ್ತು, ಚೆನ್ನಾಗಿ ಚಿಗುರಿತ್ತು. ನಮ್ಮನೆ ಹೇಳ್ತಾ ಇದ್ದೆ, ಮತ್ತು ಊರಿಗೆ ಹೋದರೆ ಪೂರ ಒಣಗೋಗುತ್ತೆ ನೋಡು ಅಂತ. ಮಕ್ಕಳನ್ನ ಮಧ್ಯಾಹ್ನ ಊಟ ಮಾಡಿಸಿ ಮಕ್ಕಳನ್ನೆಲ್ಲ ಮಲಗಿಸಿದ ಮೇಲೆ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಅಂದರೆ ಇಲ್ಲಿ ತುಂಬ ಮೆಸ್ಸಿ ಆಗಿಬಿಟ್ಟಿತ್ತು ಅಲ್ವಾ, ತುಂಬ ದಿನ ಅದು ಅಲ್ಲಿ ಆ ರೆಡ್ ಬಾಕ್ಸ್ ಇಷ್ಟಷ್ಟು ಇನ್ನೂ ಮೆಸ್ಸಿಯಾಗಿ ಕಾಣಿಸುತ್ತೆ. ಫಸ್ಟ್ ಅದನ್ನು ತೆಗೆದುಬಿಡೋಣ ಅಂತ ಹೇಳಿ ಎಲ್ಲ ನೀಟಾಗಿ ತೆಗಿತಾ ಇದ್ದೆ. ಅದರಲ್ಲಿ ಏನೂ ಇಲ್ಲ, ಬರೀ ನನ್ನ ಮಕ್ಕಳದ್ದು ಆಟದ ಸಾಮಾನುಗಳು, ಹಾಗೆ ನನ್ನ ಬೆಲ್ಟ್ ಆ ಥರ ಮಾತ್ರ ಇರೋದು, ಬರೀ ಪೇಪರ್ಸು ಆ ರೀತಿ ಮಾತ್ರ ಇತ್ತು. ನಾನೇನೋ ತುಂಬ ಐಟಮ್ ಇದೆ ಹೆಂಗಪ್ಪ ಇದನ್ನು ಖಾಲಿ ಮಾಡೋದು ಅಂದ್ಕೊಂಡಿದ್ದೆ, ಬಟ್ ಅಷ್ಟು ಇರಲೇ ಇರಲಿಲ್ಲ. ಹೋಗ್ತಾ ಗೊತ್ತಾಯಿತು. ಮತ್ತು ಒಂದು ಸಲ ಅಂದ್ಕೊಂಡೆ ಎತ್ತಿಟ್ಬಿಡೋಣ, ಮಕ್ಕಳು ಇನ್ನೇನು ಆಟಾಡಲ್ಲ ಅವರು ಅಂತ. ಅದೇ ಅನ್ ಮತ್ತೊಂದು ಸಲ ಅಂದ್ಕೊಂಡೆ, ಪಾಪ ತಂದಿರೋದೇ ಅವರಿಗೋಸ್ಕರ, ಮಚ್ಚಿ ಮತ್ತೆ ಮುಚ್ಚಿಟ್ರೆ ಏನು ಬಂತು ಅದೆಲ್ಲ, ಪಾಪ ಅವ್ರು ಆಟಾಡ್ಕೊಡ್ಲಿ ಅಂತ ಹೇಳಿ ಮತ್ತೆ ತೊಗೊಬಂದು ಮತ್ತೊಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿ ಎತ್ತಿ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಅವ್ರಿಗೆ ಕಣ್ಣಿಗೆ ಕಾಣಿಸೋ ಹಾಗಿಟ್ರೆ ಬೇಕಂದಾಗ ತಕ್ಕೋತಾರೆ, ಆಟಾಡ್ತಾರೆ. ಮತ್ತೆ ಹೇಳಿದ್ರೆ ಅವರ ಪಾಪ ಎತ್ತಿಡ್ತಾರೆ ಅಂತ ಹೇಳಿ ಸುಮ್ಮನಾದೆ. ನನ್ನ ಮಗಳಿಗೆ ಎತ್ತಿಡ್ಲಿಕ್ಕೆ ಗೊತ್ತಾಗಲ್ಲ, ಬಟ್ ಮುದ್ದು ಎತ್ತಿಡ್ತಾನೆ, ನೀಟಾಗಿ ಹೇಳಿದ್ದು ಕೇಳ್ತಾನೆ. ಒಂದು ಸ್ವಲ್ಪ ಮುದ್ದು ಎತ್ತಿಡ್ ಮಾಡಿ ಅವನಿಗೆ ಬೈದು ಹೇಳಿದ್ರೆ ಯಾವುದನ್ನು ಕೇಳಲ್ಲ, ಒಂಚೂರು ಪುಸಿ ಹೊಡಿಬೇಕು, ಮುದ್ದು ಮನೆ ಮಾಡು ಪ್ಲೀಸ್ ಕಂದ ಹಂಗೆ ಹಿಂಗೆ ಅಂತ ಕೇಳ್ತಾನೆ ಅಂತ. ಅವನು ಹಾಗೆ ಅವನಿಗೆ ಹೆದ್ರಿಸಿ ಯಾವ್ದಾರು ಕೆಲಸ ಮಾಡಿಸ್ಕೊತೀನಂದರೆ ನಮ್ಮ ನನ್ನ ಆಣೆಗೂ ಯಾವ ಕೆಲಸನೂ ಆಗಲ್ಲ ಅವನ ಹತ್ರ. ಅವನಿಗೆ ಎಷ್ಟು ಮುದ್ದಾಗಿ ಹೇಳ್ತೀವೋ ಅಷ್ಟು ಚೆನ್ನಾಗಿ ಅವ್ನು ಕೆಲಸ ಮಾಡ್ತಾನೆ.
ಇನ್ನು ಫೈನಲ್ಲಾಗಿ ಕಸ ಬೆಡ್ಡೆಲ್ಲ ಕ್ಲೀನ್ ಮಾಡ್ಕೊಬಿಟ್ಟು ನೀಟಾಗಿ ಕಸ ಕೂಡ ಗುಡಿಸ್ಕೊಂಡೆ. ಅಷ್ಟೇ, ಮಕ್ಕಳೆಲ್ಲ ಇದ್ದಿದ್ರು, ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾಯಿದ್ರು, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೋತಾ ಇದ್ದೆ. ಅಂದರೆ ಐಟ ಆಟ ಸಾಮಾನೆಲ್ಲ ಎತ್ತಿಟ್ಟಿದ್ದೆಲ್ಲ ಅದನ್ನೆಲ್ಲ ಮಂಚ ಮೇಲೆ ಹರಡ್ಬಿಟ್ಟಿದ್ರೆ ಹೋಗಿ ಅವರೆಲ್ಲ ಆಟ ಆಡ್ತಾಯಿದ್ರು. ಹಾಗೆ ಇಲ್ಲಿ ಫೈನಲಾಗಿ ಈ ಥರ ನೀಟಾಗಿ ಕ್ಲೀನಾಗಿದೆ, ಪರವಾಗಿಲ್ಲ ಅನ್ನಿಸ್ತು. ಬಟ್ ಮನ್ಸಿಗೆ ಒಂಥರ ಶಾಂತಿ ಅನ್ನಿಸ್ತು. ಯಾವಾಗಲೂ ಮೆಸ್ಸಿ ನೋಡ್ಬಿಟ್ಟು ನೋಡಿಬಿಟ್ಟು ಅಯ್ಯಪ್ಪ ಇಷ್ಟು ಕ್ಲೀನಾಗಿದೆ, ಪರವಾಗಿಲ್ಲ, ಇಷ್ಟು ನೀಟಾಗಿ ಸಾಕು ಸಾಕು ಅಂತ ಅನ್ನಿಸ್ತು. ಇಷ್ಟು ಕ್ಲೀನ್ ಮಾಡಿಕೊಂಡೆ ಇವತ್ತು ಇದನ್ನು. ಇನ್ನು ಸ್ವಲ್ಪ ದಿನ ಬಿಟ್ಟರೆ ಇನ್ನೂ ಅದೇ ಹಾಡು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching.